ಆಯ್ಕೆಯಾಗಿರ್ತಕ್ಕಂಥ ನಾಗರಾಜಣ್ಣವರೇ, ಶ್ಯಾಮೇಗೌಡ್ರೆ, ಈ ಒಂದು ಚುನಾವಣೆಯ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಆನಂದ ರೆಡ್ಡಣ್ಣವರೇ, ಎಂ ಆರ್ ಮುರಳಿ ಅವರೇ, ಡೆಕ್ಕನ್ ಸೀನಣ್ಣವರೇ, ಶ್ರೀನಿವಾಸ ರೆಡ್ಡಿ ಅವರೇ, ಗೊಲ್ಲಳ್ಳಿ ಜಗದೀಶ್ ಅವರೇ, ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲ ಮುಖಂಡರೇ, ಮುಂದ್ಗಡೆ ಇರ್ತಕ್ಕಂಥ ಈ ಒಂದು ಗೆಲುವಿಗೆ ರು- ಕಾರಣಕರ್ತರಾಗಿರ್ತಕ್ಕಂಥ ಎಲ್ಲ ಅಧ್ಯಕ್ಷರ ಮತ್ತು ಡೆಲಿಗೇಟ್ ಮತ್ತು ಕಾರ್ಯದರ್ಶಿ ಮಿತ್ರರೇ, ಏನು ಈ ಒಂದು ಚುನಾವಣೆ ಪ್ರತಿಷ್ಠಿತಿಯಾಗಿ ನಡೆದಿತ್ತು. ನಮ್ಮ ರೈತರ ಒಂದು ಹಿತದೃಷ್ಟಿಯಿಂದ ಇವತ್ತೇನು ಈ ಒಂದು ಚುನಾವಣೆಯಲ್ಲಿ ಪಕ್ಷದ ವತಿಯಿಂದ ಜಯಗಳಿಸಿದರೆ ಇದು ಬಹಳ ಮುಖ್ಯವಾಗಿತ್ತು. ಆ ಜಯವನ್ನು ನೀವೆಲ್ಲ ಸೇರಿ ತಂದುಕೊಟ್ಟಿದ್ದೀರಿ. ನಾಗರಾಜ್ ಅಣ್ಣವರಿಗೆ ನಾಲ್ಕನೇ ಬಾರಿಗೆ ನಿರ್ದೇಶಕರಾಗಿ ಇಲ್ಲಿ ಸೇವೆ ಮಾಡಲು ಅವಕಾಶ ಮಾಡಿಕೊಟ್ಟಿದ್ದೀರಿ. ಶ್ಯಾಮೇಗೌಡರಿಗೆ ಪ್ರಪ್ರಥಮ ಬಾರಿಗೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ನನಗೂ ಸಹ D C C bank ನಿರ್ದೇಶಕನಾಗಿ ಕೆಲಸ ಮಾಡಲು ಅವಕಾಶ ಮಾಡಿಕೊಟ್ಟಿದ್ದೀರಿ. ನಮ್ಮೆಲ್ಲರ ಒಂದು ಸಹಕಾರದಿಂದ ಈ ತಾಲೂಕಿನ ಸಹಕಾರ ರಂಗದ ಅಭಿವೃದ್ಧಿಗೆ ನಮ್ಮನ್ನೆಲ್ಲ ನೀವು ಬಳಸ್ಕೊಳ್ಳಿ. ಒಳ್ಳೆ ರೀತಿಯಲ್ಲಿ ನಮ್ಮ ಮುಳಬಾಗಲು ತಾಲೂಕಿನ ಒಳ್ಳೆ ದಿಕ್ಕಿನಲ್ಲಿ ತಗೊಂಡೋಗೋಣ. ಏನು ಆಲಂಗೂರು ಸೀನಣ್ಣವರು, ಮಂಡ್ಕಲ್ ವೆಂಕಟೇಶಣ್ಣವರು ಯಾವ ಹಾದಿನಲ್ಲಿ ಇದನ್ನು ನಡ್ಸ್ಕೊಂಡು ಹೋಗಿದ್ರು, ಆ ರೀತಿ ಇದನ್ನು ಮುಂದುವರಿಸಿ ತಾಲೂಕು ಒಳ್ಳೆಯ ಹೆಸರು ತರೋದಕ್ಕೆ ನಾವೆಲ್ಲ ಪ್ರಯತ್ನ ಮಾಡೋಣ. ಅದಕ್ಕೆ ನಿಮ್ಮೆಲ್ಲರದು ಸಹಕಾರ ಇರಲಿ ಅಂತ ಹೇಳ್ಬಿಟ್ಟು ಹೇಳ್ತಾ, ಇವಾಗ ನೂತನವಾಗಿ ಆಯ್ಕೆ ಆಗಿರ್ತಕ್ಕಂಥ ನಾಗರಾಜಣ್ಣವ್ರಿಗೂ ಮತ್ತು ಶ್ಯಾಮೇಗೌಡರಿಗೆ ಶುಭಾಶಯಗಳನ್ನು ತಿಳಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.